ಏಪ್ರಿಲ್ ಮೇ ತಿಂಗಳು ಬಂತೆಂದ್ರೆ ಸಾಕು, ಮಾವಿನ ಹಣ್ಣು ಹಲಸಿನ ಹಣ್ಣುಗಳ ಘಮಘಮ ಮೂಗಿಗೆ ಬಡಿಯುತ್ತೆ. ಈ ಮಾವು ಹಲಸಿನ ಹಣ್ಣಿನ ಸೀಸನ್ ನಡುವೆ ಇನ್ನೊಂದು ಹಣ್ಣು ತನ್ನ ಬಣ್ಣ ಮತ್ತು ರುಚಿಯಿಂದ ಗಮನ ಸೆಳೀತಾ ಇದೆ. ರಸ್ತೆಯ ಬದಿಗಳಲ್ಲಿ ಭಾರಿ ಗಾತ್ರದ ಮರದಲ್ಲಿ ಆಗುವ ನೇರಳೆ ಹಣ್ಣಿಗೂ ಸಖತ್ ಡಿಮಾಂಡ್ ಇದೆ. ಪುತ್ತೂರಿನ ಮೊಟ್ಟತಡ್ಕದ ರಾಷ್ಟ್ರೀಯ ಗೇರು ಸಂಶೋಧನಾ ನಿರ್ದೇಶನಾಲಯದ ಸಮೀಪ ಎನ್ಆರ್ಸಿಸಿ ಅವರು ಗೇರು ಬೀಜದ ನಡುವೆ ರಸ್ತೆಯ ಬದಿಗಳಲ್ಲಿ ನೇರಳೆ ಹಣ್ಣಿನ ಗಿಡಗಳನ್ನು ನೆಟ್ಟಿದ್ದಾರೆ. ಈ ಮಾರ್ಗದ ಮೂಲಕ ಜನ ತೆರಳುವಾಗ ನೇರಳೆ ಹಣ್ಣಿಗೆ ಕಲ್ಲೆಸೆದು ಕೆಳಗೆ ಬಿದ್ದಿರುವುದನ್ನ ಹೆಕ್ಕಿ ತಿಂದು ರುಚಿ ಸವಿದು ಹೋಗ್ತಾ ಇದ್ದಾರೆ. ಈ ಹಣ್ಣು ತಿಂದ್ರೆ ಬಾಯಿಯೆಲ್ಲ ನೇರಳೆಯೇ ಬಣ್ಣ. ಇನ್ನು ಮಾನ್ಸೂನ್ ಸೀಸನ್ನಲ್ಲಿ ಈ ಹಣ್ಣು ಹೆಚ್ಚಾಗಿ ಕಂಡು ಬರುತ್ತೆ. ಆರೋಗ್ಯಕ್ಕೂ ಒಳ್ಳೆಯದು ಎಂಬ ಕಾರಣಕ್ಕೆ ಬಹುತೇಕ ಜನರು ಈ ಹಣ್ಣನ್ನು ತಿನ್ನಲು ಇಷ್ಟಪಡ್ತಾರೆ. ಮಾರುಕಟ್ಟೆಯಲ್ಲೂ ಈ ಹಣ್ಣಿನ ದರ ಕೆಜಿಗೆ 550 ರೂಪಾಯಿ ಇದೆ ಅಂತಾರೆ ನೇರಳೆ ಹಣ್ಣು ಪ್ರಿಯರು.
ಅಂಡ ಆ ತೂಲ ಪುಂಜ ಬಿಜ್ಜಿ ಉಡ್ಲಿ ಒಕ್ಕಡೆ.
ನಂಗುಂಟಾನ? ಉಂಡ. NRC director ನಮ್ಮನೆ.